ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿ ಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 681ನೆಯ ನಾಮ ಸುಖಾರಾಧ್ಯ, ಸುಖದಿಂದ ಆರಾಧಿಸಲ್ಪಡುವಂಥವಳು. ಜಗನ್ಮಾತೆಯನ್ನು ಪೂಜೆ ಮಾಡೋಕ್ಕೆ ಯಾವ ಕಷ್ಟನೂ ಪಡಬೇಕಾಗಿಲ್ಲ, ಯಾವ ವೆಚ್ಚವನ್ನೂ ನಾವು ಮಾಡಬೇಕಾಗಿಲ್ಲ. ಕೇವಲ ಶ್ರದ್ಧಾಭಕ್ತಿಗಳಿಂದ ಕೂಡಿದಂತಹ ಸುಖಕರವಾದ ಜ್ಞಾನ ಮಾರ್ಗದಿಂದ ಆರಾಧಿಸಿದ್ರೆ ಸುಪ್ರೀತಳಾಗ್ತಾಳೆ ಆ ಜಗನ್ಮಾತೆ. ಪೂಜೆ ಆರಾಧನೆ ಅನ್ನೋದು ಮನಸ್ಸಿಗೆ ನೆಮ್ಮದಿ ಶಾಂತಿಯನ್ನು ದೊರಕಿಸ್ಕೊಡ್ಬೇಕು. ಬಹಿರಾಡಂಬರಕ್ಕಾಗಿ ನಾವು ಮಾಡುವಂತಹ ಪೂಜೆಯಿಂದ ನೆಮ್ಮದಿ ದೊರಕಕ್ಕೆ ಸಾಧ್ಯ ಇಲ್ಲ. ಕಲ್ಮಶ ಮನಸ್ಸಿನಿಂದ ಮಾಡಿದ ಪೂಜೆಯಿಂದ ಶಾಂತಿ ಹೇಗೆ ತಾನು ಸಿಗಕ್ಕೆ ಸಾಧ್ಯ? ಆದ್ದರಿಂದ ಯಾವುದೇ ಆಡಂಬರವಿಲ್ಲದೆ ಕೇವಲ ಕ್ರಿಯೆ ಅಂತ ಮಾಡದೆ ನಮ್ಮ ಮನಸ್ಸನ್ನು ನಿರ್ಮಲಗೊಳಿಸಿ ಅಲ್ಲಿ ಆ ಮಾತೆಯನ್ನು ಪ್ರತಿಷ್ಠಾಪಿಸಿ ಶಾಂತವಾದಂತಹ ಸ್ಥಿರವಾದ ಭಾವದಿಂದ ಮಾಡುವಂತಹ ಆರಾಧನೆ ಸುಖಕರವಾಗಿರುತ್ತೆ. ಅಂತಹ ಪೂಜೆಗೆ ಒಲಿದು ಶೀಘ್ರವೇ ಅನುಗ್ರಹಿಸ್ತಾಳೆ ಜಗನ್ಮಾತೆ. ಶ್ರೀಮಂತಿಕೆಯಿಂದ ಮಾಡುವಂತಹ ಪೂಜೆ ಆಕೆಗೆ ಬೇಕಾಗಿಲ್ಲ. ಕೇವಲ ಆಡಂಬರಕ್ಕಾಗಿ ಅಥವಾ ದಂಭಾಚಾರಕ್ಕಾಗಿ ಮಾಡುವಂತಹ ಪೂಜೆ ಆಕೆಗೆ ಬೇಕಾಗಿಲ್ಲ. ಆಕೆ ನಮ್ಮಿಂದ ಬಯಸೋದು ಶುದ್ಧ ಮನಸ್ಸು, ಕೇವಲ ಶುದ್ಧ ಭಕ್ತಿ, ಅಚಲ ಭಕ್ತಿ, ಶ್ರದ್ಧೆ, ನಿಷ್ಠೆ ಇವುಗಳು ಇದ್ದರೆ ಆ ಪೂಜೆಗೆ ಸುಲಭವಾಗಿ ಒಲಿತಾಳೆ ತಾಯಿ. ಈ ಪೂಜೆಗೆ ನಾವು ಏನನ್ನೂ ಖರ್ಚು ಮಾಡಬೇಕಾಗಿಲ್ಲ, ದೈಹಿಕ ಶ್ರಮವೂ ಬೇಕಾಗಿಲ್ಲ. ಅಹಂಕಾರವನ್ನು ತೊರೆದು ಮಾತೆಗೆ ಶರಣಾದರೆ ಸಾಕು, ತನ್ನ ಭಕ್ತರಿಗೆ ಒಲಿದು ಅವರಿಗೆ ಸನ್ಮಾರ್ಗವನ್ನು ತೋರಿಸ್ತಾಳೆ ಆ ಜಗನ್ಮಾತೆ. 682ನೆಯ ನಾಮ ಶುಭಕರಿ, ಶುಭವನ್ನು ಉಂಟು ಮಾಡುವಂಥವಳು. ಭಕ್ತರಿಗೆ ಸದಾ ಕಾಲ ಶುಭವನ್ನೇ ಕರುಣಿಸ್ತಾಳೆ ಆ ವಾತ್ಸಲ್ಯಮಯಿಯಾದಂತಹ ಜಗನ್ಮಾತೆ. ಮಂಗಳಮೂರ್ತಿಯಾದ ಆ ಮಾತೆಯ ಆರಾಧನೆಯಿಂದ ಸಮಸ್ತವೂ ಮಂಗಳವೇ ಆಗೋದಲ್ಲದೆ ಬೇರೆ ರೀತಿ ಆಗಕ್ಕೆ ಸಾಧ್ಯನೇ ಇಲ್ಲ. ಐಹಿಕ ಸುಖಗಳನ್ನು, ಆಮುಷ್ಮಿಕ ಸುಖಗಳನ್ನೂ ತನ್ನ ಭಕ್ತರಿಗೆ ಅನುಗ್ರಹಿಸೋಳು ಆ ಜಗನ್ಮಾತೆ. ಮನುಷ್ಯರು ಬೇಡಿದ ಸಮಸ್ತವನ್ನು ನೀಡ್ತಾಳೆ ಆ ಜಗನ್ಮಾತೆ.
ತಾಯಿ ಹೇಗೆ ತನ್ನ ಮಕ್ಕಳಿಗೆ ಸದಾ ಒಳ್ಳೆಯದಾಗಲಿ ಅಂತ ಮಕ್ಕಳ ಹಿತವನ್ನೇ ಬಯಸಿ ಅವರಿಗೆ ಶುಭವನ್ನೇ ಉಂಟು ಮಾಡ್ತಾಳೋ ಹಾಗೆ ಆ ಜಗತ್ತಿನ ತಾಯಿ ತನ್ನ ಸೃಷ್ಟಿಯ ಕಡೆಗೆ ವಾತ್ಸಲ್ಯದ, ಕರುಣೆಯ, ಪ್ರೀತಿಯ ನೋಟವನ್ನೇ ಬೀರ್ತಾ ತನ್ನ ಸೃಷ್ಟಿಗೆ ಸದಾಕಾಲ ಮಂಗಳವನ್ನೇ ಉಂಟು ಮಾಡುವಂಥವಳು. 683ನೇ ನಾಮ ಶೋಭನಾ ಸುಲಭಾಗತಿ. ಶೋಭನವೂ ಸುಲಭವೂ ಆದ ಗತಿಯನ್ನುಳ್ಳವಳು. ತನ್ನ ಭಕ್ತರಿಗೆ ನಿರಾಯಾಸವಾಗಿ ಮಂಗಳಕರವಾದಂತಹ ಮಾರ್ಗದಿಂದ ಮೋಕ್ಷವನ್ನು ಅನುಗ್ರಹಿಸೋಳು ಆ ಜಗನ್ಮಾತೆ. ನಾವು ಹಲವಾರು ವಸ್ತುಗಳನ್ನು ನಮಗೆ ಬೇಕು ಬೇಕು ಪಡಿಬೇಕು ಅಂತ ಬಯಸ್ತೀವಿ. ಎಲ್ಲ ಆಕರ್ಷಕ ವಸ್ತುಗಳನ್ನೂ ಮನಸ್ಸು ಬಯಸುತ್ತೆ. ಆದರೆ ಅದರಲ್ಲಿ ಕೆಲವು ಮಾತ್ರ ನಮಗೆ ಸಿಗುತ್ತೆ. ಸಿಗದೇ ಇರೋ ವಸ್ತುವಿಗಾಗಿ ಕೊರಗ್ತೀವಿ ಕೊರಗ್ತೀವಿ. ಸಿಕ್ಕ ವಸ್ತುವನ್ನು ಜತನದಿಂದ ಅದನ್ನ ಕಾಪಾಡ್ಕೊಳ್ಳೋಕ್ಕಾಗಿ ಹೆಣಗಾಡ್ತೀವಿ. ಒಂದು ವೇಳೆ ಆ ಸಿಕ್ಕಿದ ವಸ್ತುವು ನಷ್ಟವಾದರೆ ಪುನಃ ಅದಕ್ಕಾಗಿ ದುಃಖ ಪಡ್ತೀವಿ. ಆ ವಸ್ತುವನ್ನು ಪಡೆಯುವಂತಹ ಪ್ರಯತ್ನದಲ್ಲೇ ತೊಡಗ್ತೀವಿ, ಕೊರಗ್ತಾ ಇರ್ತೀವಿ. ಹೀಗೆ ನಮಗೆ ಸುಖ ಸಂತೋಷಕ್ಕೆ ಕಾರಣವಾಗುವಂತಹ ವಸ್ತುಗಳಾಗಬಹುದು, ಹಣ, ಅಧಿಕಾರ, ಸಂಪತ್ತು ಏನೆಲ್ಲ ಆಗ್ಬಹುದು. ಅದು ಶಾಶ್ವತವಾಗಿ ಎಂದೂ ಸಹ ನಮ್ಮ ಜೊತೆ ಇರೋಕ್ಕೆ ಸಾಧ್ಯವಿಲ್ಲ. ಅದೆಲ್ಲವೂ ಕ್ಷಣಿಕ. ಹಾಗಾಗಿ ನಾವು ಬಯಸೋದಾದರೆ ಎಂದೂ ನಷ್ಟವಾಗದಂತಹ, ನಮ್ಮಿಂದ ಎಂದೂ ವಿಯೋಗವನ್ನು ಹೊಂದದಂತಹ, ನಮ್ಮ ದುಃಖಕ್ಕೆ ಕಾರಣ ಆಗದೇ ಇರುವಂತಹ ವಸ್ತುಗಳನ್ನೇ ನಾವು ಬಯಸಬೇಕು. ಹಾಗಿದ್ರೆ ಅದೇನಿರಬಹುದು ಅಂದರೆ, ನಾವು ಪಡಿಬೇಕಾಗಿರೋದ್ರಲ್ಲಿ ಅತ್ಯಂತ ಶುಭಪ್ರದವಾದದ್ದು ಅಂದರೆ ಮೋಕ್ಷ. ಅತ್ಯಂತ ನಿರಾಯಾಸವಾಗಿ ಹೊಂದಬಹುದಂತಹ ದಿವ್ಯ ಪದವಿ ಅದು. ಸುಲಭವಾಗಿ ಉಪಾಸಿಸಕ್ಕೆ ಯೋಗ್ಯವಾದದ್ದು. ಅಲ್ಲಿರೋದು ಕೇವಲ ಆನಂದ, ದುಃಖದ ಲವಲೇಶವೂ ಅಲ್ಲಿಲ್ಲ. ಇಲ್ಲಿ ಈ ಒಂದು ಪ್ರಪಂಚದಲ್ಲಿ ನಾವು ಯಾವ್ದಾದ್ರು ಪದವಿಯನ್ನು ಪಡಿಬೇಕು, ಹೊಂದಬೇಕು ಅಂದರೆ ಎಷ್ಟು ಹೋರಾಟ ಮಾಡಬೇಕದು. ಆ ಸಿಕ್ಕಿದ ಪದವಿಯೂ ಶಾಶ್ವತವಾಗಿ ನಮ್ಮ ಜೊತೆ ಇರೋದಿಲ್ಲ. ಒಂದಲ್ಲ ಒಂದು ದಿವಸ ಅದನ್ನು ನಾವು ಬಿಡಲೇಬೇಕಾಗತ್ತೆ. ಆ ದುಃಖವನ್ನು, ಆ ವಿಯೋಗವನ್ನು ಸಹಿಸಲೇಬೇಕಾಗತ್ತೆ. ಹಾಗಾಗಿ ಎಂದೂ ನಮ್ಮನ್ನು ದುಃಖಕ್ಕೆ ಈಡು ಮಾಡದಂತಹ ಆ ಮುಕ್ತಿ ಅನ್ನುವಂತಹ ದಿವ್ಯ ಪದವಿಯನ್ನು ನಾವು ಪಡೆದು ಬಿಟ್ರೆ ನಮ್ಮ ಬದುಕೆ ಸಾರ್ಥಕ. ಇಂತಹ ಮಂಗಳಕರವಾದಂತಹ ಸುಲಭವಾದ ಮಾರ್ಗದಿಂದ ದೇವಿಯನ್ನು ಆರಾಧಿಸಿದ್ರೆ ಆ ಉತ್ಕೃಷ್ಟ ದಿವ್ಯ ಫಲವನ್ನೇ ತನ್ನ ಭಕ್ತರಿಗೆ ಅನುಗ್ರಹಿಸ್ತಾಳೆ ಆ ಕರುಣಾಮಯಿ ಜಗನ್ಮಾತೆ. ತನ್ನ ಭಕ್ತರಿಗೆ ಸದಾಕಾಲ ಮಂಗಳವನ್ನೇ ಉಂಟು ಮಾಡೋಳು, ಸುಲಭ ರೀತಿಯ ಮಾರ್ಗವನ್ನು ತೋರಿಸಿ ಅನುಗ್ರಹಿಸೋಳು ಜಗನ್ಮಾತೆ. ಮಾತೆಯ ಆರಾಧನೆ ಮಾಡಬೇಕಾದ್ರೆ ಯಾವ ರೀತಿಯ ಕಷ್ಟ ಪಡಬೇಕಾಗಿಲ್ಲ.
ಮನಸ್ಸೊಂದನ್ನು ಸ್ಥಿರವಾಗಿಟ್ಕೊಂಡ್ರೆ ಸಾಕು. ಆ ಮನಸ್ಸನ್ನೋ ದಿವ್ಯವಾದಂತಹ ಪುಷ್ಪವನ್ನು ದೇವಿಗೆ ಅರ್ಪಿಸಿದ್ರೆ ಸಾಕು. ನಾವು ಅದೊಂದನ್ನು ನಮ್ಮಲ್ಲೇ ಬಚ್ಚಿಟ್ಕೊಂಡು ಉಳಿದಿದ್ದೆಲ್ಲ ದೇವಿಗೆ ಕೊಡ್ತೀವಿ ಅಂತೀವಿ. ಹೊರಗಡೆ ಸಿಗುವಂತಹ ನಾನಾ ವಸ್ತುಗಳನ್ನೆಲ್ಲ ತಂದು ದೇವಿಗೆ ಅರ್ಪಿಸ್ತೀವಿ. ಅಶಾಶ್ವತವಾದಂತಹ, ನಶ್ವರವಾದಂತಹ, ಕ್ಷಣಿಕವಾದಂತಹ ಅನೇಕ ರೀತಿಯ ವಸ್ತುಗಳನ್ನು, ಹೂವುಗಳನ್ನು, ಫಲ, ಪುಷ್ಪ ಎಲ್ಲವನ್ನು ದೇವರಿಗೆ ಅರ್ಪಿಸ್ತೀವಿ. ಆಡಂಬರದ ಪೂಜೆಯನ್ನು ಮಾಡ್ತೀವಿ. ಆದರೆ ಅದು ಯಾವುದಕ್ಕೂ ಒಲಿಯೋದಿಲ್ಲ ತಾಯಿ. ಆ ಜಗನ್ಮಾತೆ ಒಲಿಬೇಕಾದ್ರೆ ನಮ್ಮ ಅಂತಃಕರಣ ಶುದ್ಧವಾಗಿರಬೇಕು. ಆ ಒಂದು ದಿವ್ಯ ಅಂತಃಕರಣವನ್ನು ಮಾತೆಗೆ ಅರ್ಪಿಸಿದ್ರೆ ಸಾಕು. ಅದಕ್ಕೆ ನಾವೇನು ಖರ್ಚು ಮಾಡಬೇಕಾಗಿಲ್ಲ, ಶ್ರಮ ವಹಿಸಬೇಕಾಗಿಲ್ಲ, ಎಲ್ಲೋ ದೂರದಿಂದ ಹೋಗಿ ಹುಡುಕೊಂಡು ತರಬೇಕಾಗಿಲ್ಲ, ಮತ್ತೊಬ್ಬರ ಸಹಾಯ ಅಂತೂ ಬೇಡವೇ ಬೇಡ. ನನಗೆ ಪೂಜೆಗೆ ಅವ್ರು ಸಹಾಯ ಮಾಡಲಿಲ್ಲ, ಇವ್ರು ಸಹಾಯ ಮಾಡಲಿಲ್ಲ, ಏನು ಬೇಕಾಗಿಲ್ಲ. ನನ್ನಿಂದ ಸಾಧ್ಯವಾಗಲಿಲ್ಲ, ನನಗೆ ಸಮಯವಿಲ್ಲ, ನನಗೆ ಶ್ರಮ ಪಡೋಕ್ಕಾಗಲ್ಲ, ಯಾವ ರೀತಿಯ ನೆಪಗಳನ್ನೂ ಹೇಳೋಂತಿಲ್ಲ. ನಮ್ಮ ಅಂತರಂಗವನ್ನು, ನಮ್ಮ ಪರಿಶುದ್ಧ ಮನಸ್ಸನ್ನು ದೇವಿಗೆ ಅರ್ಪಿಸಿದ್ರೆ ಆ ಸುಲಭ ರೀತಿಯ ಮಾರ್ಗದಿಂದ ನಮ್ಮನ್ನು ತನ್ನ ಎಡೆಗೆ ಕರ್ಕೊಂಡು ಅನುಗ್ರಹಿಸ್ತಾಳೆ ಆ ಜಗನ್ಮಾತೆ. 684ನೆಯ ನಾಮ ರಾಜರಾಜೇಶ್ವರಿ. ರಾಜರಾಜರಿಗೂ ಒಡತಿಯಾಗಿರುವಂಥವಳು. ಭೂಮಂಡಲದ ಎಲ್ಲ ರಾಜರುಗಳಿಗೂ, ದೇವಲೋಕದ ಒಡೆಯನಾದಂತಹ ಇಂದ್ರನಿಗೂ ಆ ಜಗನ್ಮಾತೆನೇ ಒಡತಿ. ಹಾಗೆಯೇ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೂ ಈಶ್ವರಿಯಾಗಿದ್ದಾಳೆ ಆಕೆ. ರಾಜರಾಜ ಅಂದರೆ ಕುಬೇರ. ಧನಕ್ಕೆ ಅಧಿಪತಿಯಾದಂತಹ ಕುಬೇರನೂ ಸಹ ಆ ಮಾತೆಯ ಆಳ್ವಿಕೆಗೆ ಅಧೀನನಾಗಿದ್ದಾನೆ. ಶ್ರೀಮಾತೆಯನ್ನು ಆರಾಧಿಸಿ ಆಕೆಯ ಅನುಗ್ರಹದಿಂದಲೇ ಕುಬೇರ ಧನಪತಿ ಅಂತ ಅನ್ನಿಸ್ಕೊಂಡಿದ್ದಾನೆ. ಶ್ರೀವಿದ್ಯಾ ಸಂಪ್ರದಾಯ ಪ್ರವರ್ತಕರಲ್ಲಿ ಕುಬೇರನೂ ಸಹ ಒಬ್ಬ. ಹಾಗೆ ಚಂದ್ರನ್ಗೂ ರಾಜ ಅನ್ನೋ ಹೆಸರಿದೆ. ಚಂದ್ರನನ್ನ ಶಿರದಲ್ಲಿ ಧರಿಸಿರುವಂತಹ ಚಂದ್ರಶೇಖರ ರಾಜರಾಜ. ಈ ಚಂದ್ರಶೇಖರನಿಗೂ ಒಡತಿಯಾಗಿರೋದ್ರಿಂದ ಆಕೆ ಜಗನ್ಮಾತೆ ಚಂದ್ರಶೇಖರನಿಗೂ ಒಡತಿ, ಅಂತಹ ಸ್ವರೂಪಿಣಿ ಆಕೆ. ಧರ್ಮ ಯಾರಿಂದ ಪ್ರಕಾಶಿತವಾಗುತ್ತೋ ಆತ ರಾಜ. ರಾಜನ ಕರ್ತವ್ಯ ಪ್ರಜಾಪರಿಪಾಲನೆ. ಅಂತಹ ಭೂಲೋಕದ ರಾಜರುಗಳು ಪೂಜಿಸೋದು ಯಾರನ್ನ ಅಂದರೆ ಆ ಜಗನ್ಮಾತೆಯನ್ನ. ಮನುಸ್ಮೃತಿ ಒಂದು ಮಾತು ಹೇಳುತ್ತೆ, ಅರಾಜಕವಾದಂತಹ ಲೋಕದಲ್ಲಿ ದುಷ್ಟರಿಂದ ಪೀಡಿತರಾದಂತಹ ಪ್ರಜೆಗಳನ್ನು ರಕ್ಷಣೆ ಮಾಡೋಕ್ಕಾಗಿ ಪರಮಾತ್ಮ ರಾಜರುಗಳನ್ನು ಸೃಷ್ಟಿಸ್ತಾನೆ. ರಾಜ ಈ ಚಾತುರ್ವರ್ಣ್ಯದ ಧರ್ಮಗಳನ್ನು ರಕ್ಷಣೆ ಮಾಡ್ತಾ ಧರ್ಮಗಳ ಸಾಂಕರ್ಯ ಉಂಟಾಗದಂತೆ ಪ್ರಜೆಗಳನ್ನು ಕಾಪಾಡೋದು ಮುಖ್ಯ ಕರ್ತವ್ಯ ಆಗತ್ತೆ. ಸನಾತನ ಧರ್ಮನೂ ಸಹ ಇದನ್ನೇ ತಿಳಿಸುತ್ತೆ.
ಹೀಗೆ ಅನೇಕ ರಾಜರುಗಳ ಒಡೆಯ ಚಕ್ರವರ್ತಿ ಅನ್ನಿಸ್ಕೋತಾನೆ. ವಿಶಾಲವಾದಂತಹ ಸಾಮ್ರಾಜ್ಯಕ್ಕೂ ಅತುಲ ಸಂಪತ್ತಿಗೂ ಒಡೆಯನಾಗಿರುವಂತಹ ಚಕ್ರವರ್ತಿಗಳಿಗೂ ಏಕೈಕ ನಿಯಂತ್ರವಾಗಿರುವಂಥವಳೆ ಆ ಜಗನ್ಮಾತೆ. ಸಮಸ್ತ ಲೋಕಕ್ಕೆ ಆಕೆ ನಿಯಂತ್ರವಾಗಿರೋದ್ರಿಂದ ಇನ್ನು ಈ ರಾಜರುಗಳ ವಿಷಯ ಹೇಳೋದೇನಿದೆ, ಸಮಸ್ತ ಜಗತ್ತಿನ ನಿಯಂತ್ರ ಆಕೆ. 685ನೆಯ ನಾಮ ರಾಜ್ಯದಾಯಿನಿ, ರಾಜ್ಯವನ್ನು ನೀಡುವಂಥವಳು. ಈ ಭೂಮಿಯಲ್ಲಿರುವಂತಹ ಸಮಸ್ತ ರಾಜ್ಯಗಳು, ದೇವತೆಗಳ ರಾಜ್ಯ, ತ್ರಿಮೂರ್ತಿಗಳ ರಾಜ್ಯವಾದಂತಹ ಸತ್ಯಲೋಕ, ವೈಕುಂಠ, ಕೈಲಾಸ, ಸ್ವರಾಜ್ಯವಾದಂತಹ ಪರಬ್ರಹ್ಮ ಪದವಿ, ಹೀಗೆ ಭಕ್ತರು ಬಯಸಿದಂತಹ ರಾಜ್ಯವನ್ನು ಅವರಿಗೆ ನೀಡುವಂಥವಳು ಆ ತಾಯಿ. 1 ಲಕ್ಷ ಗ್ರಾಮವನ್ನು ಹೊಂದಿರುವಂತಹ ಪ್ರದೇಶವನ್ನು ರಾಜ್ಯ ಅಂತ ಕರೆಯೋದು. 10 ಲಕ್ಷ ಗ್ರಾಮಗಳುಳ್ಳ ಪ್ರದೇಶ ಸಾಮ್ರಾಜ್ಯ ಅನ್ನಿಸ್ಕೊಳ್ಳುತ್ತೆ. 100 ಲಕ್ಷ ಗ್ರಾಮಗಳುಳ್ಳಂತಹ ಪ್ರದೇಶ ಮಹಾಸಾಮ್ರಾಜ್ಯ ಅನ್ನಿಸ್ಕೊಳ್ಳುತ್ತೆ. ಭಕ್ತರು ಏನು ಬಯಸಿದ್ರು ಕರುಣೆಯಿಂದ ಅದನ್ನು ಅವ್ರಿಗೆ ಕೊಟ್ಟು ಬಿಡ್ತಾಳೆ ತಾಯಿ. ಆದರೆ 1 ಲಕ್ಷ ಇರಲಿ, 10 ಲಕ್ಷ ಇರಲಿ, 100 ಲಕ್ಷ ಗ್ರಾಮವೇ ಇರಲಿ, ಆ ಎಲ್ಲ ರಾಜ್ಯ ಸಂಪತ್ತು ನಮಗೆ ಎಲ್ಲಿಯವರೆಗಿರುತ್ತೆ ಹೇಳೋಕ್ಕಾಗಲ್ಲ. ಎಲ್ಲ ಸಂಪತ್ತು ಸಹ ಕ್ಷಣಿಕವಾದದ್ದು, ಅಶಾಶ್ವತವಾದದ್ದು, ನಮ್ಮ ಬಂಧನಕ್ಕೆ ಕಾರಣವಾಗುವಂಥದ್ದು. ಕಬ್ಬಿಣದ ಸರಪಳಿ ನಮಗೆ ಬಂಧನ ಅನ್ನಿಸ್ಕೊಳತ್ತೆ. ಈ ಸಾಮ್ರಾಜ್ಯ ಸುಖದೊಡನೆ ಬಂದರೂ ಅದು ಚಿನ್ನದ ಸರಪಳಿ ಅಷ್ಟೆ. ಆ ಚಿನ್ನದ ಹೊರಗಿನ ಹೊಳಪಿಗೆ ನಾವು ಭ್ರಮಿತರಾಗ್ತೀವಿ, ಆಹಾ ಚಿನ್ನ ಅಂತೀವಿ, ಚಿನ್ನವೂ ನಮ್ಮನ್ನು ಬಂಧಿಸಿದೆ ಅನ್ನೋ ಜ್ಞಾನ ನಮಗೆ ಬರೋದಿಲ್ಲ ಬೇಗ. ಅದರಿಂದ ಶ್ರೇಷ್ಠ ಜ್ಞಾನಿ ಅಥವಾ ಯೋಗಿಯಾದವನು ಈ ಯಾವುದೇ ವಿಧವಾದಂತಹ ಲೌಕಿಕ ರಾಜ್ಯವನ್ನು, ಸಂಪತ್ತನ್ನು ಬಯಸದೆ ಕೇವಲ ಮೋಕ್ಷ ಸಾಮ್ರಾಜ್ಯವನ್ನು ಮಾತ್ರ ಬಯಸ್ತಾನೆ. ಅದೊಂದೇ ಶಾಶ್ವತವಾದಂತಹ, ಆನಂದದಾಯಕವಾದಂತಹ, ಶ್ರೇಷ್ಠವಾದಂತಹ ಪದವಿಯಾಗಿರೋದು. ಒಂದು ಸತಿ ಅದನ್ನು ಪಡ್ಕೊಂಡ್ಬಿಟ್ಮೇಲೆ ಅದನ್ನು ನಮ್ಮಿಂದ ತಪ್ಪೋಗತ್ತೆ ಅನ್ನೋ ಮಾತೇ ಇಲ್ಲ ಅಲ್ಲಿ. ನಾವು ಆ ಆನಂದ ಸ್ವರೂಪಿಯೇ ಆಗಿಬಿಡೋದ್ರಿಂದ, ಅದರಲ್ಲೇ ಒಂದಾಗೋದ್ರಿಂದ ಅದೆಂದಿಗೂ ನಮ್ಮನ್ನು ಬಿಟ್ಟು ಹೋಗೋಕ್ಕೆ ಸಾಧ್ಯವಿಲ್ಲ. ನಾವೇ ಆನಂದ ಸ್ವರೂಪರಾಗ್ಬಿಡ್ತೀವಿ, ಇನ್ನೇನನ್ನು ಬಯಸೋಕ್ಕೆ ಸಾಧ್ಯ? ಜಗತ್ತಿನ ಯಾವುದೂ ಅದಕ್ಕೆ ಸಮಾನವಾಗಲಾರದು. 686ನೆಯ ನಾಮ ರಾಜ್ಯವಲ್ಲಭ, ರಾಜ್ಯವಲ್ಲಭಳು. 14 ಲೋಕಗಳ ಸ್ವರೂಪವಾದ ರಾಜ್ಯಗಳಿಗೂ ಒಡತಿಯಾಗಿರುವಂಥವಳು ಆ ದೇವಿ.
ಈ ಭೂಲೋಕದ ಕೆಳಗೆ ಅತಳ, ವಿತಳ, ಸುತಳ, ತಳಾತಳ, ರಸಾತಳ, ಮಹಾತಳ, ಪಾತಾಳ ಅನ್ನೋ 7 ಲೋಕ. ಹಾಗೆ ಭೂ ಲೋಕದ ಮೇಲೆ ಭುವಃ, ಸುವಃ, ಮಹಃ, ಜನಃ, ತಪಃ, ಸತ್ಯಂ ಅನ್ನೋ ಲೋಕಗಳು ಸೇರಿ ಒಟ್ಟು 14 ಲೋಕಗಳು ಅಂತ ಹೇಳ್ತೀವಿ. ಈ ಎಲ್ಲ ಲೋಕಗಳಿಗೂ ಏಕೈಕ ಒಡತಿಯಾಗಿರೋಳೆ ಆ ಜಗನ್ಮಾತೆ. ಸಮಸ್ತ ರಾಜ್ಯಗಳೂ ದೇವಿಗೆ ಪ್ರಿಯವಾದದ್ದು, ಎಲ್ಲವೂ ಆಕೆಯ ನಿಯಮಕ್ಕನುಸಾರವಾಗಿಯೇ ನಡೀತಾ ಇರುತ್ತೆ. ಶ್ರೀಮಾತೆಯ ಶ್ರೀಚಕ್ರ ಸಾಮ್ರಾಜ್ಯಕ್ಕೆ ಎಲ್ಲ ಲೋಕಗಳು ಅಧೀನವಾಗಿವೆ. ಪರಬ್ರಹ್ಮ ತತ್ವವನ್ನು ತಿಳಿಸುವಂತಹ ಅಧ್ಯಾತ್ಮ ವಿದ್ಯಾ ಪ್ರಚಾರಕ್ಕೆ ರಾಜ್ಯಗಳು ಆಶ್ರಯವಾದವು. ಸತ್ಯಯುಗ ಸಮಾಪ್ತಿಯಾದ ನಂತರ ಭೂಲೋಕದಲ್ಲಿ ಕರ್ಮಕಾಂಡ ಕ್ಷೀಣಿಸಕ್ಕೆ ಪ್ರಾರಂಭವಾಯಿತು. ಆಗ ದಿವ್ಯಜ್ಞಾನಿಗಳಾದಂತಹ ಮಹರ್ಷಿಗಳು ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಸಿದ್ಧಿಗಾಗಿ ಅಮೂಲ್ಯವಾದಂತಹ ಗ್ರಂಥಗಳ ನಿರ್ಮಾಣವನ್ನು ಮಾಡಕ್ಕೆ ಪ್ರಾರಂಭ ಮಾಡಿದ್ರು. ಆ ಋಷಿಗಳು ಜ್ಞಾನಾರ್ಜನೆಗೆ ಸಹಾಯವಾಗುವಂತಹ ಶಾಸ್ತ್ರಗಳನ್ನು ಉಪದೇಶ ಮಾಡಿದ್ರು. ಹಾಗೆ ಅಧ್ಯಾತ್ಮ ವಿದ್ಯೆ ಮೊದಲು ರಾಜ್ಯಸಭೆಯಲ್ಲಿ ಉಪದೇಶವಾಯಿತು, ಅನಂತರ ಲೋಕದಲ್ಲಿ ಇದರ ಪ್ರಚಾರ ಆಯಿತು. ಈ ರೀತಿ ಅನೇಕ ರಾಜರುಗಳಿಗೂ ಅಧ್ಯಾತ್ಮ ವಿದ್ಯೆ ಲಭ್ಯವಾದಾಗ ಅವರು ತಮ್ಮ ದುಃಖದಿಂದ ವಿಮುಖರಾದರು, ಸುಖವನ್ನು ಪಡೆದರು, ಆನಂದವನ್ನು ಹೊಂದಿದ್ರು. ಹೀಗೆ ಜಗನ್ಮಾತೆ ತನ್ನ ಕೃಪೆಯಿಂದ ಲೋಕದಲ್ಲಿ ರಾಜ್ಯಗಳನ್ನು ಉಳಿಸಿ ಬೆಳೆಸಿ ಅಲ್ಲಿ ಧರ್ಮ ನೆಲೆಸುವಂತೆ ಮಾಡಿದಾಳೆ. ಇದಕ್ಕೆ ಸ್ಪಷ್ಟ ಏಕೈಕ ನಿದರ್ಶನ, ಸ್ಪಷ್ಟವಾದಂತಹ ಎಲ್ಲರೂ ಗೊತ್ತಿರುವಂತಹ ಒಂದು ನಿದರ್ಶನ ಅಂದರೆ ಜನಕ ಮಹಾರಾಜ. ರಾಜ ಬೇಕಾದಷ್ಟು ಸೌಕರ್ಯ ಸೌಲಭ್ಯಗಳೊಡನೆ ಇದ್ದಾನೆ, ಕರ್ತವ್ಯವನ್ನು ಎಂದೂ ಮರೆತಿಲ್ಲ ಅವನು. ರಾಜ್ಯವಾಳಬೇಕಾದರೆ ಹೇಗೆ ಆಳಬೇಕು, ಪ್ರಜಾ ಪರಿಪಾಲನೆಯೇ ತನ್ನ ಕರ್ತವ್ಯ ಅಂತ ತಿಳಿದು ಆಳ್ತಿದ್ದಾನೆ. ಆದರೆ ಅಂತರಂಗದಲ್ಲಿ ಅವನು ಯಾವುದಕ್ಕೂ ಬಂಧಿತನಾಗಿಲ್ಲ. ಅಧ್ಯಾತ್ಮ ವಿದ್ಯೆಯ ಉತ್ತುಂಗದಲ್ಲಿ ನೆಲೆ ನಿಂತಿದ್ದಾನೆ. ಲೌಕಿಕವಾಗಿ ಮಾಡಬೇಕಾದಂತಹ ಕರ್ತವ್ಯಗಳನ್ನು ಮಾಡ್ತಿದ್ದಾನೆ. ರಾಜರುಗಳಿಗೆ ಉತ್ತಮ ಉದಾಹರಣೆ ಅಂದರೆ ಜನಕ ಮಹಾರಾಜ. ಹಾಗೆ ಆ ಮೂಲಕ, ಅಂತಹವರ ಮೂಲಕ ಧರ್ಮವನ್ನು ಬೆಳೆಸಿ ಈ ಲೋಕದಲ್ಲಿ ಧರ್ಮ ನೆಲೆಗೊಳ್ಳುವಂತೆ ಮಾಡಿರೋಳು ಆ ಜಗನ್ಮಾತೆ. 687ನೆಯ ನಾಮ ರಾಜತ್ ಕೃಪಾ, ಬೆಳಗುತ್ತಿರುವಂತಹ ಕೃಪೆಯನ್ನು ಹೊಂದಿರೋಂಥವಳು, ನಿರಂತರವೂ ಪ್ರಕಾಶಿಸ್ತಾ ಇರುವಂತಹ ದಯೆ ಕರುಣೆಗಳನ್ನು ಹೊಂದಿದ್ದಾಳೆ ಜಗನ್ಮಾತೆ. ತನ್ನ ಭಕ್ತರಾದಂತಹ ರಾಜರುಗಳ ಮೇಲೆ ನಿರಂತರವಾಗಿ ಕೃಪೆಯನ್ನು ಹರಿಸ್ತಾ ಇರ್ತಾಳೆ ದೇವಿ. ಆ ರಾಜರು ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿದ್ದರು ಅವರಿಗೆ ಯಾವುದೇ ತೊಂದರೆ ಉಂಟಾಗದಂತೆ ರಕ್ಷಣೆ ಮಾಡ್ತಾಳೆ ಆ ತಾಯಿ. ಈಕೆಯ ಕರುಣೆಯ ಪ್ರಭೆ ಅತ್ಯಂತ ಜ್ವಾಜ್ವಲ್ಯಮಾನವಾಗಿರುವಂಥದ್ದು, ಶುದ್ಧ ಸತ್ವಗುಣಯುಕ್ತವಾಗಿ ಬೆಳಗ್ತಾ ಇದೆ. ಬ್ರಹ್ಮಾಂಡವನ್ನೆಲ್ಲ ವ್ಯಾಪಿಸಿರುವಂತಹ ಕರುಣೆ ಅನ್ನುವಂತಹ ತೇಜಸ್ಸನ್ನು ಹೊಂದಿರೋಳು ದೇವಿ. ಶಾಶ್ವತ ಕೀರ್ತಿಗೆ ಪಾತ್ರವಾಗಿರೋದು ಈಕೆಯ ದಯೆ, ಕೃಪೆ ಇತ್ಯಾದಿ. ಒಂದು ಸತಿ ಮಾತೆಯ ಕೃಪೆಗೆ ನಾವು ಪಾತ್ರರಾದರೆ ಸಾಕು, ಇನ್ಯಾವ ಲೌಕಿಕವಾದಂತಹ ಕಷ್ಟವೂ ನಮ್ಮ ಹತ್ರವೂ ಸುಳಿಯಲ್ಲ, ಯಾವ ಬಾಧೆಯೂ ನಮ್ಮನ್ನು ಬಾಧಿಸೋದಿಲ್ಲ, ಯಾವ ಬಂಧನವೂ ನಮ್ಮನ್ನು ಆವರಿಸೋದಿಲ್ಲ. ಆ ರೀತಿ ತನ್ನ ಭಕ್ತರನ್ನು ಸಲಹಿ ಕಾಪಾಡೋಂಥವಳು ಆ ಜಗನ್ಮಾತೆ. ಈ ಮಾತೆಯ ಒಂದೊಂದು ನಾಮಗಳ ಅರ್ಥವನ್ನು ತಿಳ್ಕೊತಾ ಆಕೆಯ ಕೃಪೆಗಾಗಿ ಹಂಬಲಿಸ್ತಾ ಆಕೆಯ ಬಳಿ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.